ಜಿಲ್ಲಾ ಸಮಿತಿಯ ಅಧ್ಯಕ್ಷರಾದ ಆರ್ ಮೂರ್ತಿಯವರೇ, ವಿಜಯಕುಮಾರ್ ಅವರೇ, ಈ ಜಿಲ್ಲೆಯ ಮಾಜಿ ಮಂತ್ರಿಗಳು ನನ್ನ ಪ್ರೀತಿಯ ಸ್ನೇಹಿತರಾದ ಶಿವಣ್ಣವರೇ, ಹಾಗೆ ಕಲ್ಯಾಣ ಸಿರಿ ಬಂತೇಜಿಯವರು ಕೂಡ ನಮ್ಮ ಜೊತೆ ಇದ್ದಾರೆ. ಕರ್ನಲ್ ಕೆ ಪಿ ನರೇಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಶ್ರೀಮತಿ ಮಂಜುಳಾ ಮಾನಸ ಅವರು ಮತ್ತು ಅನೇಕ ಮಹಿಳಾ ನಾಯಕಿಯರು ಜೊತೆ ಇದ್ದಾರೆ. ತಮ್ಮೆಲ್ಲರಿಗೆ, ಇಲ್ಲಿ ನೆರೆದಿರುವ ಬಹುತೇಕ ಎಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ಸಿನ ಮುಖಂಡರು, ತಮ್ಮೆಲ್ಲರಿಗೆ ನಾನು ಮೊದಲಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ಬಾಬೂಜಿಯವರನ್ನು ಕುರಿತಂತೆ ಕೆಲವು ವಿಚಾರಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳುವ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಬಾಬೂಜಿಯವರನ್ನ ನವಭಾರತ ನಿರ್ಮಾಣ ಮಾಡಿದ ಕ್ರಾಂತಿಕಾರಿ ಅಂತ ಕರೀತಾರೆ. ಈ ದೇಶವನ್ನ ಕಟ್ಟಿದ ಮಹನೀಯರುಗಳಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಮೌಲಾನಾ ಆಜಾದ್ ಅವರು, ಇನ್ನು ಅನೇಕ ಜನರ ಜೊತೆಗೆ ಅದೇ ಪಟ್ಟಿಯಲ್ಲಿ ತುಂಬ ಅಗ್ರಗಣ್ಯರಾಗಿ ಭಾರತವನ್ನ, ನವಭಾರತವನ್ನ ಕಟ್ಟಿದ ಮಹನೀಯರಲ್ಲಿ ಬಾಬು ಜಗಜೀವನ್ ರಾಮ್ ಅವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮತ್ತು ಅನೇಕರು, ನಾವು ಹೆಸರಿಸಲಾಗದ ಮತ್ತು ಹೆಸರಿಸಬೇಕಾದ ಅನೇಕರ ಪಟ್ಟಿ ನಮ್ಮ ಮುಂದೆ ಇದೆ. ಅವರೆಲ್ಲರಿಗೆ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕು. ಪ್ರತಿಯೊಬ್ಬರು ತಮ್ಮ ಶಕ್ತ್ಯಾನುಸಾರ ದೇಶವನ್ನು ಕಟ್ಟುವ ಕೈಂಕರ್ಯದಲ್ಲಿ ಬಹಳ ದೊಡ್ಡ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಆ ಕಾಣಿಕೆ ಎಂಥದ್ದು ಮತ್ತು ಯಾವ ರೀತಿಯದ್ದು ಅಂತ ಅನ್ನೋದನ್ನ ನಾವು ಬಹಳ ವಿವರವಾಗಿ ತಿಳ್ಕೊಳ್ಬೇಕಾದಂಥ ಅಗತ್ಯ ಇದೆ. ಈ ಒಂದು ಭಾಷಣದಲ್ಲಿ ಅವೆಲ್ಲವನ್ನ ಹೇಳೋದು ಕಷ್ಟ ಅಂತ ನಾನು ಅನ್ ಅನ್ ಅಂದ್ಕೊಂಡಿದ್ದೇನೆ. ಆದರೆ ಬಾಪೂಜಿಯವರ ಹಿರಿಮೆಯನ್ನ ನಾವು ಈ ದಿನ ನೆನಪು ಮಾಡಿಕೊಳ್ಳೋದು ಬಹಳ ಅಗತ್ಯವಾದದ್ದು ಅಂತ ನಾನು ತಿಳ್ಕೊಂಡಿದ್ದೇನೆ. ಸ್ನೇಹಿತರೆ, ಬಾಪೂಜಿಯವರು ಬಾಲ್ಯದಲ್ಲಿ ಸಾಮಾನ್ಯವಾಗಿ ಎಲ್ಲ ನಾಯಕರನ್ನ ನೀವು ನೋಡಿದ್ರೆ ಬಾಲ್ಯದಲ್ಲಿ ಅವರು ಪ್ರತಿಭಾವಂತರಾಗಿದ್ರೆ ಮುಂದೆ ಇವರು ಬಹಳ ದೊಡ್ಡ ನಾಯಕರಾಗ್ತಾರೆ ಅನ್ನುವ ಸೂಚನೆಯನ್ನ ಬಹಳ ಜನ ನಾಯಕರು ಕೊಡ್ತಾರೆ. ಅದು ತಮಗೆಲ್ಲ ಗೊತ್ತಿದೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಬಾಲ್ಯದ ಘಟನೆಗಳಿರ್ಬೋದು, ಇನ್ನು ಅನೇಕ ದೊಡ್ಡ ದೊಡ್ಡ ನಾಯಕರ ಜೀವನವನ್ನ ನೀವು ಬಾಲ್ಯದ ಜೀವನವನ್ನ ನೋಡಿದ್ರೆ ನಿಮಗೆ ಅರ್ಥ ಆಗ್ತದೆ, ಈತ ಮುಂದೆ ಬಹಳ ದೊಡ್ಡ ನಾಯಕ ಆಗ್ತಾನೆ ಅನ್ನುವ ಸೂಚನೆಯನ್ನ ಬಾಲ್ಯದಲ್ಲಿ ಕೊಟ್ಟಿದ್ದನ್ನ ನಾವು ಕಾಣ್ತೇವೆ. ಬಾಬೂಜಿಯವರ ಶಾಲೆಯ ಒಂದು ಪ್ರಕರಣವನ್ನು ಹೇಳಿ ನಾನು ಮುಂದಕ್ಕೆ ಹೋಗೋದಕ್ಕೆ ಬಯಸ್ತೇನೆ. ಆ ಪ್ರಕರಣ ಏನು ಅಂತ ಅಂದ್ರೆ, ಅವರು ಶಾಲೆಗೆ ಹೋಗುವಾಗ ಆ ಕಾಲದಲ್ಲಿ ಪರಿಶಿಷ್ಟ ಜಾತಿಯವರು ಮತ್ತು ಬೇರೆಯವರ ನಡುವೆ ಬಹಳ ದೊಡ್ಡ ಕಂದಕ ಇದ್ದ ಕಾಲ. ಪರಿಶಿಷ್ಟ ಜಾತಿಯವರನ್ನ ಸಮಾನರು ಅಂತ ಭಾವಿಸದಿದ್ದ ಕಾಲ. ಅಸ್ಪೃಶ್ಯತೆ ಜೀವಂತವಾಗಿ ವ್ಯಾಪಕವಾಗಿ ಬಳಕೆಯಲ್ಲಿದ್ದ ಕಾಲ. ಅಸ್ಪೃಶ್ಯ ಸಮುದಾಯ ಶೇಕಡ ಇಪ್ಪತ್ತೈದು ಭಾಗ ಅಸ್ಪೃಶ್ಯ ಆದಿವಾಸಿ ಬುಡಕಟ್ಟು ಸಮುದಾಯಗಳನ್ನ ಮನುಷ್ಯರೇ ಅಲ್ಲ ಅಂತ ಭಾವಿಸಿಕೊಂಡಿದ್ದ ಕಾಲ. ಅಂತ ಕಾಲದಲ್ಲಿ ಬಾಬೂಜಿಯವರು ಶಾಲೆಗೆ ಹೋಗ್ತಿದ್ದಾಗ ಅಸ್ಪೃಶ್ಯರು ಕುಡಿಯೋದಕ್ಕೆ ಒಂದು ನೀರಿನ ಮಣ್ಣಿನ ಮಡಿಕೆ, ಉಳಿದೆಲ್ಲ ಜಾತಿಯವರು ಕುಡಿಯೋದಕ್ಕೆ ಒಂದು ನೀರಿನ ಮಣ್ಣಿನ ಮಡಿಕೆಯನ್ನು ಇಟ್ಟಿರ್ತಾರೆ. ಬಾಪೂಜಿಯವರು ಎಂತಹ ಮೌನ ಕ್ರಾಂತಿಯ ಹರಿಕಾರ ಅಂದ್ರೆ ಅವರನ್ನ ಹಸಿರು ಕ್ರಾಂತಿಯ ಹರಿಕಾರ ಅಂತ ಕರೀತಾರೆ. ನಾನು ಮೌನ ಕ್ರಾಂತಿಯ ಹರಿಕಾರ ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಅವರು ಪ್ರತಿದಿನ ಈ ಅಸ್ಪೃಶ್ಯರಿಗಾಗಿ ಇಡುತ್ತಿದ್ದ ಮಡಕೆಯ ನೀರಿನ ಮಡಕೆಯನ್ನ ಯಾರಿಗೂ ತಿಳಿದಂತೆ ಹೊಡೆದಾಕಿ ಮನೆಗೆ ಬರ್ತಿರ್ತಾರೆ.
ಬೊಕ್ಕಣ್ಣೊಟ್ಟಿಗೆ ಬೊಕ್ಕಣ್ಣೊಟ್ಟಿಗೆ.
ದಿನಾ ಬದಲಾವಣೆ ಮಾಡಿ ಬದಲಾವಣೆ ಮಾಡಿ ಶಾಲೆಯ ಅಧ್ಯಾಪಕರಿಗೆ ತಲೆಕೆಟ್ಟು, ಏ ದಿನ ಹೊಡೆದಾಕ್ತಾರಲ್ಲ, ಅವ್ರೇನ್ ತಿಳ್ಕೊಂಡಿರ್ತಾರೆ, ಈ ಯಾರೋ ಸವರ್ಣೀಯರು ಈ ಮಡಿಕೆಯನ್ನು ಹೊಡೆದಾಕ್ತಿದ್ದಾರೆ, ಅಸ್ಪೃಶ್ಯರು ನೀರು ಕುಡಿಬಾರ್ದು ಅಂತ ಹೇಳಿ ಅಂತ ಭಾವಿಸ್ಕೊಂಡಿರ್ತಾರೆ. ಅದರಿಂದ ಪ್ರತಿದಿನ ಒಂದು ಹೊಸ ಮಡಿಕೆ ತಂದು ಇಡ್ತಾ ಇರ್ತಾರೆ. ಬಾಬು ಈ ಬಾಬು ಜಗಜೀವನ್ ರಾಮ್ ಅವರು ಯಾರಿಗೂ ಗೊತ್ತಾಗದಾಗೆ ಮಡಿಗೆ ಹೊಡೆದಾಕಿ ಮನೆಗೆ ಬರ್ತಿರ್ತಾರೆ ಪ್ರತಿದಿನ. ಕೊನೆಗೆ ಶಾಲೆಯ ಅಧ್ಯಾಪಕರು ಮತ್ತು ಶಾಲೆಯ ಆಡಳಿತ ಮಂಡಳಿಯವರು ರೋಸ್ ಹೋಗಿ, ಇದಕ್ಕೇನ್ ಪರಿಹಾರನೇ ಇಲ್ವಲ್ರಿ, ಶೆಡ್ಯೂಲ್ ಕಾಸ್ಟ್ನವ್ರ ಮೇಲೆ ಇಷ್ಟು ದ್ವೇಷ ಇದೆಯಲ್ಲ ಇವ್ರಿಗೆಲ್ಲ ಅಂತ ಭಾವಿಸಿ ಕೊನೆಗೆ ಒಂದೇ ಮಡಿಕೆ ಇಡಿ ಎಲ್ಲರೂ ನೀರು ಕುಡಿಬೇಕು ಅಂತೇಳಿ ತೀರ್ಮಾನ ಆಗ್ತದೆ.